ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಮುಂಬೈನ ಶ್ವೇತಾ ನಾಯ್ಡು ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಆಗಸ್ಟ್ ಹದಿನೈದರಂದು ಮುಂಬೈನ ಸೇವಕರು ಆಯೋಜಿಸಿದ್ದ ಶ್ರೀ ಅಮ್ಮನವರ ಜನ್ಮದಿನದ ಆಚರಣೆಯ ಸಮಯದಲ್ಲಿ ಭಜನೆಗಳನ್ನು ಹಾಡುವ ಮತ್ತು ಮೂಲಮಂತ್ರವನ್ನು ಜಪಿಸುವ ತಂಡವನ್ನು ಸಂಘಟಿಸುವ ಪಾತ್ರವನ್ನು ನನಗೆ ನೀಡಲಾಗಿತ್ತು. ನಮ್ಮಲ್ಲಿ ಇಬ್ಬರು ಪ್ರಮುಖ ಗಾಯಕರಿದ್ದರು. ಆದರೆ ಕಾರ್ಯಕ್ರಮದ ಕೆಲವೇ ದಿನಗಳ ಮುನ್ನ ಒಬ್ಬರಿಗೆ ಅವರ ಮನೆಯಲ್ಲಿ ಅನಾರೋಗ್ಯ ಉಂಟಾಗಿ ತುರ್ತು ವೈದ್ಯಕೀಯದ ಅನಿವಾರ್ಯತೆಯಿಂದ ಅವರು ಭಾಗವಹಿಸಲು ಸಾಧ್ಯವಾಗಲಿಲ್ಲ. ಇನ್ನೊಬ್ಬ ಗಾಯಕಿಯು ಡೆಂಗ್ಯೂಯಿಂದ ಚೇತರಿಸಿಕೊಳ್ಳುತ್ತಿದ್ದರು. ಹೀಗಾಗಿ ನಾನು ಭಜನೆಗಳ ಸಂಪೂರ್ಣ ಪಟ್ಟಿಯನ್ನು ಮರುರಚಿಸಬೇಕಾಯಿತು. ಹೊಸಬರನ್ನು ಅಂತಿಮ ಕ್ಷಣದಲ್ಲಿ ತರಬೇತುಗೊಳಿಸುವುದು ಕಷ್ಟವಾಗಿದ್ದರಿಂದ ನಾನು ಪ್ರತಿ ಪರ್ಯಾಯ ಭಜನೆಯನ್ನು ಸ್ವತಃ ಹಾಡುವ ನಿರ್ಧಾರವನ್ನು ಕೈಗೊಂಡೆ. ಅದಕ್ಕಾಗಿ ಒಬ್ಬರನ್ನು ಬೆಂಬಲ ಗಾಯಕಿಯಾಗಿ ತರಬೇತಿಗೊಳಿಸಲು ಪ್ರಾರಂಭಿಸಿದ್ದೆ. ಆದರೆ ಅವರೂ ಸಹ ಅಸ್ವಸ್ಥರಾದರು. ಹವಾಮಾನ ಬದಲಾವಣೆಯಿಂದಾಗಿ ಬಹುತೇಕ ಎಲ್ಲರೂ ಸೋಂಕಿನಿಂದ ಬಳಲುತ್ತಿದ್ದರು. ನಾನು ಸಹ ಕಾರ್ಯಕ್ರಮಕ್ಕೆ ಕೆಲವೇ ದಿನಗಳ ಮುನ್ನ ಗಂಟಲಿನ ಸೋಂಕು ಮತ್ತು ಶೀತದಿಂದ ಅಸ್ವಸ್ಥಳಾಗಿದ್ದೆ. ಮಾತನಾಡುವುದೇ ಒಂದು ಕಷ್ಟದ ಕೆಲಸವಾಗಿತ್ತು. ಇನ್ನು ಹಾಡುವುದು ತುಂಬ ಅಸಾಧ್ಯವೆನಿಸಿತ್ತು. ಗಾಯನವನ್ನು ಸಂಘಟಿಸುವುದರೊಂದಿಗೆ ಮತ್ತೊಬ್ಬರಿಗೆ ತರಬೇತಿ ನೀಡುವುದು ಮಾತ್ರವಲ್ಲದೆ ಭಕ್ತರು, ನಾಯಕರು, ವಾದ್ಯಗಾರರು ಹಾಗೂ ಗಾಯಕರು ಹೀಗೆ ಎಲ್ಲರೊಂದಿಗೆ ಸಮನ್ವಯ ಸಾಧಿಸುವ ಜವಾಬ್ದಾರಿಯೂ ನನ್ನ ಮೇಲೆಯೇ ಇತ್ತು. ಆ ಸಮಯದಲ್ಲಿ ಶ್ರೀ ಅಮ್ಮನವರ ಮೇಲೆ ಸಂಪೂರ್ಣವಾಗಿ ಅವಲಂಬಿತಳಾಗುವುದನ್ನು ಬಿಟ್ಟು ನನಗೆ ಬೇರೆ ದಾರಿಯಿರಲಿಲ್ಲ. ಸತ್ಯಲೋಕದ ಗೋಲ್ಡನ್ ರಾಕ್ನಲ್ಲಿ ಭಜನೆಗಳನ್ನು ಚೆನ್ನಾಗಿ ಹಾಡಿ Sri Paramjyothi Bhagavati ಭಗವಾನರಿಗೆ ಧನ್ಯವಾದ ಹೇಳುತ್ತಿರುವುದನ್ನು ನಾನು ಮನಸ್ಸಿನಲ್ಲಿ ದೃಶ್ಯೀಕರಿಸಿಕೊಂಡು ಧ್ಯಾನಿಸಿದೆ ಮತ್ತು ಭಜನೆಗಳು ಭಕ್ತರನ್ನು ಶ್ರೀ ಪರಂಜ್ಯೋತಿಯ ಅನುಗ್ರಹಕ್ಕೆ ಪಾತ್ರವಾದಂತೆ ದೃಶ್ಯೀಕರಿಸಿಕೊಂಡೆ. ನಾನು ಶ್ರೀ ಅಮ್ಮನವರ ದೀಕ್ಷಾದರ್ಶನದಲ್ಲಿ ದೊರೆತಿದ್ದ ಶ್ರೀ ಅಮ್ಮನವರಿಂದ ಆಶೀರ್ವದಿಸಲ್ಪಟ್ಟಿದ್ದ ನಾಣ್ಯವನ್ನು ಗಂಟಲಿನ ಮೇಲೆ ಇಟ್ಟುಕೊಂಡು ಗುಣಮುಖಳಾಗಲು ಮತ್ತು ಈ ಸಂಪೂರ್ಣ ಕಾರ್ಯಕ್ರಮವನ್ನು ಶ್ರೀ ಅಮ್ಮನವರೇ ವಹಿಸಿಕೊಳ್ಳಬೇಕೆಂದು ಆಳವಾಗಿ ಪ್ರಾರ್ಥಿಸಿದೆ.
ಕಾರ್ಯಕ್ರಮಕ್ಕೆ ಎರಡು ದಿನಗಳ ಮೊದಲು ಪೂರ್ವಾಭ್ಯಾಸದ ಸಮಯದಲ್ಲಿ ನನಗೆ ಮಾತನಾಡಲೂ ಬಹಳ ಕಷ್ಟವಾಗುತ್ತಿತ್ತು. ಆದರೆ ಕಾರ್ಯಕ್ರಮದಂದು ಅದ್ಭುತವಾಗಿ ನಾನು ಹಾಡಲು ಸಾಧ್ಯವಾಯಿತು ಮತ್ತು ಎಲ್ಲವೂ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ದಿನದ ಬೆಳಿಗ್ಗೆ ನನ್ನ ದುರ್ಬಲ ಧ್ವನಿಯನ್ನು ಕೇಳಿದ ಒಬ್ಬ ನಾಯಕಿಯು ನಿಮಗೆ ಹುಷಾರಿಲ್ಲವೇ ಎಂದು ಕೇಳಿದರು. ಆದರೆ ಬದಲಿ ಯಾರೂ ಇಲ್ಲದ ಕಾರಣ ನಾನು ಮುಂದೆ ಹೋಗಲೇಬೇಕಾಯಿತು. ಆ ಕ್ಷಣದಲ್ಲಿ ಶ್ರೀ ಅಮ್ಮನವರ ಅನುಗ್ರಹವು ಅದ್ಭುತ ಪವಾಡವಾಗಿ ಪ್ರಕಟವಾಯಿತು. ನಾನು ವೇದಿಕೆಗೆ ಕಾಲಿಟ್ಟ ತಕ್ಷಣವೇ ಶ್ರೀ ಅಮ್ಮನವರ ದಿವ್ಯ ಅನುಗ್ರಹ ನನ್ನ ಮೇಲೆ ಹರಿದು ಬಂತು. ಗಂಟಲು ಸಂಪೂರ್ಣವಾಗಿ ಶುದ್ಧವಾಯಿತು. ಧ್ವನಿ ಗಾಢವಾದ ಭಕ್ತಿಭಾವದಿಂದ ಹರಿದು ಬಂತು. ಎಲ್ಲ ಭಜನೆಗಳನ್ನು ಸುಲಭವಾಗಿ ಮತ್ತು ಶ್ರೀ ಪರಂಜ್ಯೋತಿ ಭಗವಾನರೊಂದಿಗೆ ಆಳವಾದ ಅನುಬಂಧದೊಂದಿಗೆ ಹಾಡಲು ಸಾಧ್ಯವಾಯಿತು. ಪರಮ ಕರುಣಾಮೂರ್ತಿ ವೈದೀಶ್ವರ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.